Hi guys, welcome back to my channel. So title ನೋಡೇ ಗೊತ್ತಾಗಿರುತ್ತೆ, ಈ ಕ್ವೆಶನ್ ನನಗೆ ತುಂಬ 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 ತುಂಬಾ ಬರ್ತಾಯಿತ್ತು. ಅದನ್ನು ನಾನು ಕ್ಲಿಯರ್ <laughs> ಮಾಡ್ತೀನಿ, ಅದನ್ನು ಹೇಳ್ತೀನಿ ಈ ವಿಡಿಯೋದಲ್ಲಿ. ತುಂಬ ಬರ್ತಾಯಿತ್ತು. ನಾನು ತಂಗಿದು ಇದು ಗುಡ್ ನ್ಯೂಸ್ ಹೇಳ್ದಾಗಿಂದನೂ ನನಗೆ ಒಂದೇ ಒಂದು ಕಮೆಂಟು ತುಂಬ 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 ಬರ್ತಾಯಿತ್ತು, ಹೇಳಿ ಅಕ್ಕ, ಹೇಳಿ ಅಕ್ಕ, ಹೇಳಿ ಅಕ್ಕ, ಎಷ್ಟು ತಿಂಗಳು, ಎಷ್ಟು ತಿಂಗಳು ಅನ್ನೋದು. ಸೊ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಈ ವಿಡಿಯೋದಲ್ಲಿ ಇವತ್ತು ಚಕ್ಲಿ ಮತ್ತು ನಿಪ್ಪಟ್ಟು ಕೂಡ ಮಾಡ್ತಿದ್ದೀವಿ. ನಾನು ಅಮ್ಮ ಎಲ್ಲ ಫುಲ್ ಮನೆ ಕೆಲಸ ಮುಗಿಸ್ಕೊಂಡು, ಅಡುಗೆದೆಲ್ಲ ಮುಗಿಸ್ಕೊಂಡು ಆರಾಮಾಗಿ ಸಂಜೆ ಕೂತ್ಕೊಂಡು ಆಚೆ ಕಡೆ ಮಾಡೋಣ ಅಂದ್ಬಿಟ್ಟು ಇನ್ನು ಬೆಳಗ್ಗೆ ತಿಂಡಿ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ದಿನ ಇವಾಗ ಹಾಟ್ ವಾಟರ್ ಕಾಯಿಸ್ತೀನಿ. ಕೆಲವ್ರು ಹೇಳಿದ್ರಿ ಅಕ್ಕ ಕೆಟಲ್ ಯೂಸ್ ಮಾಡಿ ಅಂತ. ಕೆಟಲ್ ಮನೇಲಿದೆ, ಫಸ್ಟ್ ಯೂಸ್ ಮಾಡ್ತಾಯಿದ್ದೆ ನಾನು ಬಾಣಂತ ಟೈಮಲ್ಲಿ. ಅದಾದಮೇಲೆ ಎಲೆಕ್ಟ್ರಿಕ್ದಲ್ವಾ, ಅದು ಎಲೆಕ್ಟ್ರಿಕ್ಕಿಂದ ಹೀಟ್ ಆಗುತ್ತೆ ವಾಟರು, ಸೊ ಅಷ್ಟು ಒಳ್ಳೇದಲ್ಲ ಮೈಗೆ ಅಂದ್ಬಿಟ್ಟು. ಸೊ ಗ್ಯಾಸ್ ಓಕೆ, ಎಲೆಕ್ಟ್ರಿಕ್ ಇದು ಹೋಲ್ಸ್ಕೊಂಡ್ರೆ ಗ್ಯಾಸ್ ಒಳ್ಳೆಯದು, ಹಾಗಾಗಿ ಗ್ಯಾಸ್ ಮೇಲೆ ನಾನು ಇದು ಮಾಡ್ಕೊಳ್ತೀನಿ. ಒಂದು ಸ್ವಲ್ಪ ಇದಾಗುತ್ತೆ, ಓಕೆ, ಟೈಮ್ ಮಾಡಿಕೊಂಡು ಮಾಡಬೇಕಲ್ವ ಹೆಲ್ತಿ ಪರ್ಪಸ್ ಆಗಿ. ಹಾಗಾಗಿ ಇನ್ನು ಇವತ್ತು ಪಲಾವ್ ಮಾಡ್ತಾಯಿದ್ದೆ, ಸ್ವಲ್ಪ ತರಕಾರಿ ಎಲ್ಲ ಹಾಕಿಬಿಟ್ಟು. ಇಲ್ಲಿ ಮೊಸರು ರೈತಾಗೆ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಸೌತೆಕಾಯಿ ಜಾಸ್ತಿ ಹಾಕ್ತೀನಿ, ಆಗ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸೌತೆಕಾಯಿ ಹಾಕಲಿಲ್ಲ ಅಂದರೆ ಒಂಥರ ಟೇಸ್ಟ್ ಬಂದುಬಿಡುತ್ತೆ. ಸೌತೆಕಾಯಿ ಹಾಕಿ ನೋಡಿ, ಮತ್ತು ಟೊಮೆಟೊ ಹಾಕ್ಬೇಡಿ, ಹುಳಿ ಹುಳಿ ಆಗುತ್ತೆ. ಸಾಕು, ಈರುಳ್ಳಿ ಮತ್ತು ಸೌತೆಕಾಯಿ ಎರಡು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಕಿದ್ರೆ ಸಾಕು, ಸಖತ್ತಾಗಿರುತ್ತೆ. ಆ್ಯಂಡ್ ಇವಾಗ ಇವತ್ತು ಆಮ್ಲ ಕ್ಯೂಬ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಸಿಪಿನ ತೋರಿಸ್ತಾ ಇದ್ದೀನಿ. ಮಾಮೂಲಿ ಆಮ್ಲ ನಾನೊಂದು 20 ತೊಗೊಂಡಿದ್ದೀನಿ. ಸೊ 20 ಬೇಕಾಗಲ್ಲ ಒಂದು ನಮ್ಮ ಫ್ರಿಜ್ ಐಸ್ ಇದಕ್ಕೆ ಕ್ಯೂಬ್ಸ್ ಮಾಡೋದಕ್ಕೆ. ಅದರಲ್ಲಿ ಒಂದು 24 ಏನೋ ಇದೆ, ಒಂದು 10 ಆದರೆ ಸಾಕಾಗುತ್ತೆ ನನ್ನ ಪ್ರಕಾರ. ಒಂದು 10 ಆಮ್ಲ ತೊಗೊಂಡೆ ನಾನು, ಫುಲ್ ಹಾಕ್ಬಿಟ್ಟು ಆಮೇಲೆ ವಾಪಸ್ ತೆಗೆದೆ. ಇದಕ್ಕೊಂಚೂರು ಈಕ್ವಲ್ ಅಮೌಂಟ್, ಇವಾಗ ನಾವು ಆಮ್ಲ ಎಷ್ಟು ತೊಗೋತೀವಿ ಬೆಟ್ಟದ ನೆಲ್ಲಿಕಾಯಿ ಅಷ್ಟೇ ಈಕ್ವಲ್ ಅಮೌಂಟಾಗಿ ಕರ್ಬೇವಿನ ಸೊಪ್ಪು ಕೂಡ ಜಾಸ್ತಿ ತೊಗೋಬೇಕು. ಇದು ಹೇರ್ಸ್ಗೆ ತುಂಬಾ ಒಳ್ಳೆಯದು ಮತ್ತು ಕಣ್ಣಿಗೆ ಒಳ್ಳೆಯದು, ಆ್ಯಂಟಿ ಆಕ್ಸಿಡೆಂಟ್ಸ್ ತುಂಬ ಇರುತ್ತೆ. ಹಾಗೆ ಇದಕ್ಕೊಂದು ಸ್ವಲ್ಪ ನಾನು ಮೆಂತ್ಯ ಕಾಳು ಇಷ್ಟೇ ಇಷ್ಟು ಹಾಕ್ಕೊಳ್ತೀನಿ. ಇದು ಕೂಡ ಹೇರ್ಸಿಗೆ ಮತ್ತು ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದಲ್ವ, ಹಾಗಾಗಿ. ಹಾಗೆ ಇದಕ್ಕೆ ನಾನೊಂಚೂರು ಶುಂಠಿ ಕೂಡ ಸ್ವಲ್ಪ ತುರಿದು ಹಾಕ್ತೀನಿ, ಅದು ಕೂಡ ತುಂಬಾ ಒಳ್ಳೆಯದು. ಅಂದರೆ ನಮಗೆ ಏನೇ ಒಂದು ಇನ್ಫೆಕ್ಷನ್ಸ್ ಕೂಡ ಆಗಲ್ಲ ಥ್ರೋಟ್ಗೆ. ನಾವು ಇವಾಗ ಚಳಿ ಗಾಳಿ ಎಲ್ಲ ಕೂಡ ಇರುತ್ತೆ, ಹಾಗಾಗಿ ಶುಂಠಿ ಕೂಡ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು ಬಾಡಿಗೆ. ಈಗ ಇದಿಷ್ಟೂ ನೀರು ಹಾಕ್ಬಿಟ್ಟು ಚೆನ್ನಾಗಿ ಎಷ್ಟು ರುಬ್ಬೋಕ್ಕೆ ಸಾಧ್ಯನೋ ಅಷ್ಟು ರುಬ್ಕೊಂಡು ಈಗ ಸೋಸ್ಕೊಂಡ್ಬಿಟ್ಟು ಮಾಮೂಲಿ ನಾನು ಕ್ಯೂಬ್ಸ್ ಇದಕ್ಕೆ ನೀರನ್ನ ಹಾಕ್ಕೊಳ್ತೀನಿ. ಕ್ಯೂಬ್ ಆಗುತ್ತೆ. ಪ್ರತಿದಿನ ಒಂದು ಲೋಟ ಬಿಸಿ ನೀರಿಗೆ ಕ್ಯೂಬ್ ಹಾಕ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ಟೈಮ್ ಇರಲ್ಲ ನಮಗೆ ಈ ಥರದ್ದೆಲ್ಲ ಮಾಡಿಕೊಂಡು ಪ್ರತಿದಿನ ತಿನ್ನೋದಕ್ಕೆ. ಅಗದ್ಕೊಂಡು ಫಸ್ಟ್ ನಾನು ಆ ಬೆಟ್ಟದ ನೆಲ್ಲಿಕಾಯಿ ಹಾಗೆ ತಿಂತಾಯಿದ್ದೆ ಇರೋ, ಬಟ್ ಓಕೆ ಈ ಥರನೂ ಟ್ರೈ ಮಾಡೋಣ ಅಂದ್ಬಿಟ್ಟು ಇದರಲ್ಲೆಲ್ಲ ಮಿಕ್ಸ್ ಇರುತ್ತೆ, ಕರ್ಬೇವಿನ ಸೊಪ್ಪು, ಶುಂಠಿ, ಮೆಂತ್ಯ ಎಲ್ಲನೂ ಇರುತ್ತೆ. ಹಾಗಾಗಿ ಒಂದೇ ಒಂದು ತಿನ್ನೋದ್ರ ಬದಲು ನಾಲ್ಕು ಈ ಥರ ರುಬ್ಕೊಂಡು ಸೋಸ್ಕೊಂಡು ಕ್ಯೂಬ್ ಮಾಡ್ಕೊಂಡು ತಿಂದರೆ ತುಂಬಾ ಒಳ್ಳೇದಲ್ವ ಹೆಲ್ತ್ಗೆ ಅಂದ್ಬಿಟ್ಟು. ಇನ್ನು ಇದು ಮಿಕ್ಕಿರುತ್ತಲ್ಲ, ಇದು ತಲೆಗೆ ಹಚ್ಕೋಬೋದು. ಒಂದು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಚೆನ್ನಾಗಿ ಒಂದು 5 ನಿಮಿಷ ಕುದಿಸ್ಬಿಟ್ಟು ಹೇರ್ ಪ್ಯಾಕ್ ಥರ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಡ್ಯಾಂಡ್ರಫ್ ಎಲ್ಲ ಆಗೋದಿಲ್ಲ, ಬೆಟ್ಟದ ನೆಲ್ಲಿಕಾಯಿ ಎಲ್ಲ ಯೂಸ್ ಮಾಡಿರ್ತೀವಲ್ಲ ಹಾಗಾಗಿ. ಇನ್ನು ನನಗೆ ಒಂದು ಅರ್ಧ ಮಿಕ್ತು, ಅರ್ಧ ನೆಕ್ಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ಇಟ್ಟೆ ಬೆಟ್ಟದ ನೆಲ್ಲಿಕಾಯಿ ಎಲ್ಲನೂ. ಇಷ್ಟ ಆದರೆ ನನಗೊಂದು 24 ದಿನ, 24 ಕ್ಯೂಬ್ಸ್ ಇದೆ ಇದರಲ್ಲಿ, 24 ದಿನ ನನಗೆ ಆರಾಮಾಗಿ ಆಗುತ್ತೆ. ಇದು ಮಕ್ಕಳು ಬೇಡ ಅಂತ ಅನ್ಸುತ್ತೆ. ಮಕ್ಕಳು ಒಂದು 10 ಇಯರ್ಸ್ ಮೇಲೆ ಅಂಥವ್ರು ತೊಗೊಂಡ್ರೆ ಒಳ್ಳೆಯದು, ಅದಕ್ಕಿಂತ ಕೆಳಗಡೆ ಏನು ಬೇಕಾ ಅವಶ್ಯಕತೆ ಇಲ್ಲ. ನೋಡಿ ತುಂಬಾ ಈಸಿ ಆಗುತ್ತೆ. ಬೆಳಗ್ಗೆ ಎದ್ದು ಒಂದು ಕ್ಯೂಬ್ ತೆಕ್ಕೊಂಡು ಬಿಸಿ ನೀರಿಗೆ ಹಾಕ್ಕೊಂಡು ಕುಡಿದ್ರೆ ಮುಗ್ದೇ ಹೋಯ್ತು. ನಮಗೊಂಥರ ಇನ್ಸ್ಟೆಂಟ್ ಈಸಿಯಾಗಿ ನಮಗೂ ಕೂಡ ಒಂದು ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದು ಸಿಗುತ್ತೆ. ಇನ್ನು ಇದು ಫ್ರಿಜ್ ಒಳಗೆ ಇಡ್ತಾ ಇದ್ದೀನಿ, ನಾಳೆಯಿಂದ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಇದನ್ನು ಇಟ್ಟೆ. ಇನ್ನು ಈ ಥರ ಕ್ಯೂಬ್ಸ್ ಹಲವಾರು ಇದ್ದಾವೆ, ಬೀಟ್ರೂಟಲ್ಲೂ ಕ್ಯೂಬ್ಸ್ ಮಾಡ್ಕೊಂಡು ಕುಡಿತಾರೆ. ಇನ್ನೂ ಇದಕ್ಕೆ ಆಮ್ಲದಲ್ಲಿ ಇನ್ನೂ ನೀವು ಬೇಕಿದ್ರೆ ಬೇರೆದು ಕೂಡ ಹಾಕ್ಕೊಬೋದು. ಇದು ಇದೇ ಇಂಗ್ರೀಡಿಯೆಂಟ್ಸೇ ಹಾಕೋಬೇಕು ಅಂತ ಏನೂ ರೂಲ್ ಇಲ್ಲ. ಸೊ ನಿಮ್ಗೆ ಇಷ್ಟ ಆಗಿರೋದು ಹಾಕೋಬೋದು. ಬಟ್ ಬೆಟ್ಟದ ನೆಲ್ಲಿಕಾಯಿ ಇದೆಲ್ಲ ಒಂದು ಸ್ವಲ್ಪ ತುಂಬಾ ಒಳ್ಳೆಯದು ಹೇರ್ಸಿಗೆ, ಆಮೇಲೆ ನಮ್ಮ ಸ್ಕಿನ್ಗೂ ಕೂಡ ತುಂಬಾ ಒಳ್ಳೆಯದು. ಬೇಗ ರಿಂಕಲ್ಸ್ ಆಗಲ್ಲ, ಏಜ್ ಆಗಿರೋ ಥರ ಕಾಣಿಸಲ್ಲ. ಸೊ ಹಾಗಾಗಿ ಟ್ರೈ ಮಾಡಿ ನೋಡಿ. ನಾನು ಕೂಡ ಇವತ್ತು ನಾಳೆಯಿಂದ ಸ್ಟಾರ್ಟ್ ಮಾಡಬೇಕು, ಕ್ಯೂಬ್ಸ್ ಆಗುತ್ತೆ ಇವತ್ತು. ಹಾಗೆ ಇವತ್ತು ಸ್ವಲ್ಪ ಟೊಮೆಟೊ ಕೂಡ ಜಾಸ್ತಿನೇ ಇತ್ತು, ಅಪ್ಪ ಜಾಸ್ತಿ ತಂದಿದ್ರು, ಸುಮ್ಮನೆ ಹಾಗೆ ಇಟ್ಟರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಇದನ್ನು ಕೂಡ ಒಂದು ಟೊಮೆಟೊ ಪಿಕಲ್ ಇಲ್ಲ ಟೊಮೆಟೊ ಚಟ್ನಿ ಈ ಹಿಂದೆ ಒಂದು ಸಲ ಮಾಡಿಬಿಟ್ಟು ನಾನು ಒಂದೂವರೆ ತಿಂಗಳಿಗೆ ಸ್ಟೋರ್ ಮಾಡಿಕೊಂಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಇದು ಕೂಡ ಒಂದೂವರೆ kg ಇದೆ ಅಂತ ಅನಿಸುತ್ತೆ, ಆಲ್ಮೋಸ್ಟ್ ಒಂದು 2 kg ಹತ್ತತ್ರ ಅಂತ. ಸೊ ಅಷ್ಟಕ್ಕೂ ಮಾಡಿ ಚೆನ್ನಾಗಿ ತೊಳೆದ್ಬಿಟ್ಟು ಇದು ಚೆನ್ನಾಗಿ ಡ್ರೈ ಆಗಬೇಕು, ನೀರಿರಬಾರ್ದು, ನೀರಿದ್ರೆ ಬೇಗ ಕೆಟ್ಟೋಗ್ಬಿಡತ್ತೆ. ಸೊ ಇದನ್ನು ಚೆನ್ನಾಗಿ ಡ್ರೈ ಮಾಡಿಬಿಟ್ಟು ಸಂಜೆ ಮಾಡೋಣ ಒಟ್ಟಿಗೆ ಅಂದ್ಬಿಟ್ಟು ಮೊದಲು ಈ ಕೆಲಸನ ನಾನು ಮಾಡ್ಕೊಳ್ತಾ ಇದ್ದೆ. ಟೊಮೆಟೊ ಚಟ್ನಿ ರೆಸಿಪಿನ ನಾನು ತೋರಿಸಿದ್ದೆ ಈ ಹಿಂದೆ, ಶಾರ್ಟ್ಸಲ್ಲಿ ಕೂಡ ಹಾಕಿದ್ದೀನಿ ನೋಡಿ. ಇನ್ನು ಇಲ್ಲಿ ಮುದ್ದೆ ಮಾಡ್ತಾಯಿದ್ದೀನಿ ಮಧ್ಯಾಹ್ನಕ್ಕೆ. ಒಂದು ಸ್ವಲ್ಪ ಅಕ್ಕಿ ಹಾಕಿದ್ದೀನಿ ಬೇಯಲಿ. ಅಕ್ಕಿ ಹಾಕಿದ್ಮೇಲೆ ರಾಗಿ ಹಿಟ್ಟು ಹಾಕ್ತೀನಿ. ಸೊ ನಮ್ಮ ಮನೇಲಿ ಡೈರೆಕ್ಟ್ ರಾಗಿ ಹಿಟ್ಟಿನ ಮಾಡೋಣ, ಸ್ವಲ್ಪ ಅಕ್ಕಿ ಯೂಸ್ ಮಾಡಿಬಿಟ್ಟೆ ರಾಗಿ ಮುದ್ದೆ ಮಾಡೋದು.
ಇನ್ನು ವೆದರ್ ಕೂಡ ಸೂಪರಾಗಿತ್ತು ನೋಡೋದಕ್ಕೆ. ತಣ್ಣಗೆ ಒಂಥರ ಬಿಸಿಲು, ಗಾಳಿ, ಕ್ಲೌಡಿ ಕ್ಲೈಮೇಟ್ ಎಲ್ಲ ಮಿಕ್ಸ್ ಮಿಕ್ಸ್ ಇತ್ತು. ಆ್ಯಂಡ್ ಗ್ಯಾಸ್ ಕೂಡ ಬುಕ್ ಮಾಡಿದ್ವಿ, ಅದು ಕೂಡ ಬಂತು ಹೊಸದು. ಅದನ್ನಿಲ್ಲೇ ಇಡ್ಸ್ದೆ, ಹೆಂಗೋ ನಿಪ್ಪಟ್ಟು ಚಕ್ಲಿ ಎಲ್ಲ ಆಚೆನೇ ಮಾಡೋಣ, ಕೂತ್ಕೊಂಡು ಆರಾಮಾಗಿ ಮಾಡ್ಬೋದು ಅಂತ ಅಷ್ಟೇನೇನಿಲ್ಲ. ಒಳಗಡೆ ಅದನ್ನು ನಿಂತ್ಕೊಂಡು ಮಾಡಬೇಕು, ಕಾಲೆಲ್ಲ ನೋವು ಬರುತ್ತೆ. ಯಾರು ಅಷ್ಟೊತ್ತು ನಿಂತ್ಕೊಂಡು ಮಾಡ್ತಾರೆ? ಅಲ್ಲೇ ಕೂತ್ಕೊಂಡಿದ್ರೆ ಅಲ್ಲೇ ಒತ್ತಿ ಅಲ್ಲಲ್ಲೇ ಕೂತ್ಕೊಂಡೆ ಅಲ್ಲೇ ಕೂಡ ಫ್ರೈ ಮಾಡ್ಬಾರ್ದು, ಬೇಗ ಆಗೋಗುತ್ತೆ ಅಂದ್ಬಿಟ್ಟು ಸಂಜೆ ಇದನ್ನು ಇಟ್ಕೋಬೇಕು ಈ ಕಾರ್ಯಕ್ರಮನ. ಇನ್ನು ಗಾಳಿ ಮಾತ್ರ ಹಾಗೇ ಬೀಸ್ತಿದೆ, ಅದಂತೂ ನಾನ್ ಸ್ಟಾಪಲ್ಲಿ ಬೀಸುತ್ತೆ ಒಂದೊಂದು ಸಲ. ಅಷ್ಟು ಗಾಳಿ, ಆಷಾಢ ಸ್ಟಾರ್ಟ್ ಆದರೆ ಇನ್ನು ಎಷ್ಟು ಗಾಳಿ ಬೀಸುತ್ತೋ ಗೊತ್ತಿಲ್ಲ. ಇನ್ನು ಇಲ್ಲಿ ಟೊಮೆಟೊ ಚಟ್ನಿ ಮಾಡ್ಕೊಳ್ಳೋದಕ್ಕೆ ಮೆಂತ್ಯ ಕಾಳು, ಒಂದು ಸ್ವಲ್ಪ ಜೀರಿಗೆ, ಸಾಸಿವೆ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಡ್ರೈ ರೋಸ್ಟ್ನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಎಣ್ಣೆಯಲ್ಲಿ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು, ಒಂದು ಸ್ವಲ್ಪ ಒಂದು 50% ಬೇಯೋವರೆಗೂ ರೋಸ್ಟ್ ಮಾಡ್ಕೋಬೇಕು. ಇನ್ನು ಇದಕ್ಕೆ ನಾನು ಸಿಪ್ಪೆ ತೆಗೆದಿರೋಂಥದ್ದು ಬೆಳ್ಳುಳ್ಳಿ ಕೂಡ ನಾನು ಇದಕ್ಕೆ ಒಂದು ಸ್ವಲ್ಪ ತಾಕಿ 1 ಮಿನಿಟ್ ರೋಸ್ಟ್ ಮಾಡಿಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ತೀನಿ. ಸೊ ಒಂಥರ ಕಚಾಪಚ ಥರ ಗ್ರೈಂಡ್ ಮಾಡ್ಕೊಳ್ತೀನಿ, ಆಗ ಫ್ಲೇವರು ತುಂಬಾ ಚೆನ್ನಾಗಿರತ್ತೆ. ಇದನ್ನು ಟೊಮೆಟೊ ಪಿಕ್ಕಲ್ ಅಂತನಾದರೂ ಅನ್ಕೋಬೋದು, ಇಲ್ಲಾಂದರೆ ಚಟ್ನಿ ಅಂತನಾದರೂ ಅನ್ಕೋಬೋದು. ಇಡ್ಲಿ, ದೋಸೆ, ಚಪಾತಿ ಅದರಲ್ಲೂ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಡ್ತಿದ್ರೆ ಸೂಪರಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಟೊಮೆಟೊಸು ಕಡಿಮೆ ರೇಟ್ ಇದ್ದಾಗ ಈ ಥರದ್ದು ಮಾಡ್ಕೊಂಡು ಇಟ್ಕೊಳ್ಳಿ. ಸಾಂಬಾರು ಏನೂ ಇಲ್ಲ ಅಪ್ಪ ಅಂದಾಗ ಫಟಾಫಟ್ ಅಂತ ರೆಡಿ ಆಗೋಗುತ್ತೆ. ಇಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನಾನು ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀನಿ, ಒಂದು ನಿಂಬೆಹಣ್ಣು ಗಾತ್ರದಷ್ಟು. ಇದು ಆಲ್ಮೋಸ್ಟ್ 2 kg ಹತ್ತತ್ರ ಇದೆ ಅಂತ ಅನ್ಸುತ್ತೆ ಇದು. ಎಣ್ಣೆಯಲ್ಲಿ ಚೆನ್ನಾಗಿ ಒಂದು 50% ಬೇಯಬೇಕು, ಅಲ್ಲಿವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಇಲ್ಲಿ ಅಮ್ಮ ಚಕ್ಲಿ ಮಾಡೋದಕ್ಕೆ ಹಿಟ್ಟೆಲ್ಲನೂ ಕಲಿಸ್ಕೋತಿದ್ದಾರೆ. ಚಕ್ಲಿ ಇದು ಹೇಗೆ ಹಿಟ್ಟೆಲ್ಲ ಪ್ರಿಪೇರ್ ಮಾಡ್ಕೊಳ್ತಾರೆ ಅಮ್ಮ ಅಂತ ನಾನು ಪ್ರೀವಿಯಸ್ ವ್ಲಾಗ್ಸಲ್ಲಿ ಒಂದು 2-3 ಸಲ ತೋರಿಸಿದ್ದೀನಿ, ಹೋಗಿ ಚೆಕ್ ಮಾಡಿ ಸಿಗುತ್ತೆ. ಪದೇ ಪದೇ ಅದೇ ರೆಸಿಪಿ ತೋರಿಸಿದ್ರೆ ನಿಮಗೂ ಕೂಡ ಬೋರ್ ಆಗುತ್ತಲ್ವ, ಹಾಗಾಗಿ. ಸೊ ಇದ್ರ ಜೊತೆಗೆ ಕಡಲೆ ಬೀಜದ ಪುಡಿ ಕೂಡ ಹಾಕ್ಕೊಂಡು ಹಾಕೋಬೇಕು, ಜೀರಿಗೆ ಹಾಕೋಬೇಕು, ಅಜ್ವಾನ್ ಒಂದು ಸ್ವಲ್ಪ ಉಪ್ಪು, ಅಚ್ಕಾರದ ಪುಡಿ ಇಷ್ಟೂ ಹಾಕೋಬೇಕಾಗತ್ತೆ. ಸೊ ಹಂಗಾಗಿ ಕಂಪ್ಲೀಟ್ ರೆಸಿಪಿ ಪ್ರೀವಿಯಸ್ ವೀಡಿಯೋಸಲ್ಲಿ ಸಿಗುತ್ತೆ. ಹಾಗೆ ಸ್ವಲ್ಪ ಇಡ್ಲಿ ಹಿಟ್ಟಿತ್ತು, ಆ ಇಡ್ಲಿ ಹಾಕಿ ಇಟ್ಟರೆ ಅದೊಂದು ಕಡೆ ಆಗುತ್ತೆ. ಹೇಗೋ ಚಟ್ನಿ ಕೂಡ ಆಗ್ತಿದೆ, ಟೊಮೆಟೊ ಚಟ್ನಿಗೆ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ. ಇನ್ನು ಫಿಶ್ ಕೂಡ ನಾನು ಮ್ಯಾರಿನೇಟ್ ಮಾಡಿದ್ದೆ ಬೆಳಗ್ಗೆನೇ, ಇವತ್ತು ಮಂಗಳವಾರ ಅಂದ್ಬಿಟ್ಟು. ಮೊನ್ನೆ ಸಂಡೇ ತಂದಿದ್ದು ಫುಲ್ ಮಾಡಲಿಲ್ವಲ್ಲ, ಹಾಗಾಗಿ. ಸೊ ಅದನ್ನು ಕೂಡ ಮ್ಯಾರಿನೇಟ್ ಮಾಡಿದ್ದೆ ಬೆಳಿಗ್ಗೆ, ಸೇಮ್ ಇಂಗ್ರೀಡಿಯೆಂಟ್ಸೇ ಯೂಸ್ ಮಾಡಿಬಿಟ್ಟು. ಅದು ಕೂಡ ಒಟ್ಟಿಗೆ ಚಕ್ಲಿ ಮತ್ತು ನಿಪ್ಪಟ್ಟು ಮಾಡ್ತಾ ಇರ್ತೀವಲ್ಲ, ಅದ್ರ ಜೊತೆ ಜೊತೆಗೇ ಮಾಡೋಣ ಅಂದ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಐಟಮ್ಸ್ ಇದೆ ಇವತ್ತು ಮಾಡೋದು. ಇನ್ನೂ ಬಂದೇ ಬಿಡ್ತು ಟೈಮ್ ಹತ್ರ ಅಂತಲೇ ಹೇಳ್ಬೋದು. ಇನ್ನು ಲಡ್ಡು ಒಂದು ನಾವು ಮಾಡಿಸ್ಬೇಕು. ಲಡ್ಡು ನಾವು ಮಾಡಲ್ಲ, ಭಟ್ರು ನಮ್ಮನೆ ಬಾಡಿಗೆಗೆ ಬಂದ್ರಲ್ಲ ಭಟ್ರು ಅಂತ ಅವ್ರು ಮಾಡ್ತಾರೆ.
So ಹಂಗಾಗಿ ಅವ್ರು ಚೆನ್ನಾಗಿ ಮಾಡ್ತಾರೆ ಸ್ವೀಟ್ಸ್ ಎಲ್ಲ, ಹಂಗಾಗಿ ಅವ್ರ ಕೈಯಲ್ಲೇ ಮಾಡಿಸ್ತೀವಿ. ಲಡ್ಡು ಒಂದಷ್ಟೇ. ಪ್ರತಿ ಸಲ ನಾವು ದಸರಾ ಹಬ್ಬಕ್ಕೆ ಸಿಹಿ ಬೂಂದಿ, ಖಾರದ ಬೂಂದಿ ಮಾಡಿಸ್ತಾಯಿದ್ವಿ. ಲಡ್ಡು ಯಾವತ್ತೂ ಮಾಡಿಸಿಲ್ಲ, ಲಡ್ಡು ಇವತ್ತು ಫಸ್ಟ್ ಟೈಮ್ ಮಾಡಿಸೋದು. ಇನ್ನು ಅಮ್ಮ ಚೆನ್ನಾಗಿ ಇದು ನಾದ್ಕೊಳ್ತಿದ್ದಾರೆ ಚಕ್ಲಿ. ಇದಕ್ಕೆ ಇದರಲ್ಲೇ ನಿಪ್ಪಟ್ಟು ಕೂಡ ಮಾಡ್ತೀವಿ, ಎರಡೂ ಇದೇ ಹಿಟ್ಟೆ. ಬಟ್ ನಿಪ್ಪಟ್ಟಿಗೆ ಒಂದು ಸ್ವಲ್ಪ ಬೇರೆದೆಲ್ಲ ಸೇರಿಸ್ಕೋಬೇಕು. ಕರ್ಬೇವಿನ ಸೊಪ್ಪೆಲ್ಲ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಮತ್ತು ಸ್ವಲ್ಪ ಕಡಲೆ ಬೀಜದ ಪುಡಿ ಮತ್ತು ಹುರ್ಗಡ್ಲೆ ಪುಡಿ ಈ ಥರ ಕಚಾಪಚ್ಚ ಮಾಡಿಕೊಂಡು ನಿಪ್ಪಟ್ಟು ಇದಕ್ಕೆ ಹಾಕಿ ಒತ್ಕೊಂಡ್ರೆ ನಿಪ್ಪಟ್ಟು ಇದಕ್ಕಾಗುತ್ತೆ. ಎರಡೂ ಒಂದೇ ಹಿಟ್ಟೆ, ಬೇರೆ ಬೇರೆ ಅಂತ ಏನಿಲ್ಲ. ಇದು ಎಷ್ಟು ಚೆನ್ನಾಗಿ ನಾದ್ಕೊಂಡ್ರೆ ಅಷ್ಟು ಚೆನ್ನಾಗಿ ಇರುತ್ತೆ, ಕಟ್ಟಾಗೋದಿಲ್ಲ ನಾವು ಚಕ್ಲಿ ಮಾಡೋವಾಗ. ಇನ್ನು ಲಶಿಕಂಗೆ ಸ್ವಲ್ಪ ಎದ್ದು TV ನೋಡ್ತಾಯಿದ್ಲು. ಅವಳಿಗೊಂದು ಸ್ವಲ್ಪ ಫ್ರೂಟ್ಸ್ ಕಟ್ ಮಾಡಿಕೊಟ್ಟಿದ್ದೆ. ಅದೊಂದು ಚಿಕ್ಕದ ಆ್ಯಪಲ್ ಥರ ಬರುತ್ತಲ್ಲ, ಅದು ಫೇವ್ರೇಟ್ ಇಬ್ರಿಗೂ, ಅದನ್ನು ಕಟ್ ಮಾಡಿ ಕೊಟ್ಟಿದ್ದೆ, ತಿಂತಾಯಿದ್ಲು. ಇನ್ನು ಇಲ್ಲಿ ಆಚೆಗಡೆನೇ ಕಾರ್ ಶೆಡ್ಡಲ್ಲಿ ನಾವು ಮಾಡ್ತಾಯಿದ್ವಿ. ದೊಡ್ಡ ಗ್ಯಾಸ್ ಇದೆ ನಮ್ಮ ಮನೇಲಿ ಈ ಥರದ್ದೊಂದು, ಇದರಲ್ಲಿ ಬೇಗ ಬೇಗನೆ ಅಡುಗೆ ಆಗೋಗುತ್ತೆ. ಸೊ ಹಾಗಾಗಿ ದೊಡ್ಡ ದೊಡ್ಡದು ಏನಾದರೂ ಇದ್ದಾಗ ಇದರಲ್ಲೇ ಮಾಡ್ತೀವಿ, ಆಚೆನೇ ಮಾಡಿಬಿಡ್ತೀವಿ. ಇನ್ನು ಮನೇಲಿ ಅಂದರೆ ಗಲೀಜು ಆಗುತ್ತೆ, ಚಿಕ್ಕ ಗ್ಯಾಸು ಚಿಕ್ಕ ಸ್ಟವು, ಮತ್ತು ಟೈಮ್ ಕೂಡ ತುಂಬಾ ಹಿಡಿಯುತ್ತೆ. ಸೊ ತುಂಬ ವರ್ಕ್ ಆಗುತ್ತೆ ಅಂದ್ಬಿಟ್ಟು ಇಲ್ಲಿ ಆರಾಮ್ಸೆಯಾಗಿ ಕೂತ್ಕೊಂಡು ಮಾಡ್ಬೋದು ಅಂತ ಮಾಡ್ತಾಯಿದ್ವಿ. ಇಲ್ಲಿ ಮೊದಲು ಚಕ್ಲಿ ಮಾಡಿಬಿಟ್ಟು ಆಮೇಲೆ ನಿಪ್ಪಟ್ಟು ಮಾಡೋಣ ಅಂತ, ಆಮೇಲೆ ಅಮ್ಮ ನಾನಿಬ್ಬರು ಸೇರಿಕೊಂಡು ಇಬ್ಬರು ಇನ್ನೊಂದು ಕಡ ಇಟ್ಕೊಂಡು ನಿಪ್ಪಟ್ಟು ಇದೆಲ್ಲ ಮಾಡಿದ್ದಕ್ಕೆ ಸ್ವಲ್ಪ ಬೇಗನೆ ಆಯಿತು. ಆಲ್ಮೋಸ್ಟ್ ನಾವು 4 ಗಂಟೆಗೆ ಶುರು ಮಾಡಬೇಕು ಅಂತ ಅಂದ್ಕೊಂಡ್ವಿ, ಆಗಲಿಲ್ಲ. 8 ಗಂಟೆಗೆ ಶುರು ಮಾಡ್ಕೊಂಡ್ವಿ, 7:30 8 ಗಂಟೆಗೆ. ಮುಗ್ದಿದ್ದ ಟೈಮ್ ಕೂಡ ನಾನು ಹೇಳ್ತೀನಿ ರೀ ಕೊನೆಗೆ. ಇನ್ನು ಅದಕ್ಕೂ ಮುಂಚೆ ತುಂಬ ಜನ ಕೇಳ್ತಾ ಇದ್ದ ಪ್ರಶ್ನೆ, ಸೊ ನಿಮ್ಮ ತಂಗಿಗೆ ಎಷ್ಟು ತಿಂಗಳು, ಇವಾಗ ಎಷ್ಟು ತಿಂಗಳು, ಎಷ್ಟು ತಿಂಗಳು ಅಂತ ಕೇಳ್ತಾ ಇದ್ದೀರಾ. ಸೊ ಇವಾಗ 5th month, so 5ನೇ ತಿಂಗಳು, 5ನೇ ತಿಂಗಳು ನಡೀತಿದೆ ಇವಾಗ. ಸೊ ಹಾಗಾಗಿ 5ನೇ ತಿಂಗಳಲ್ಲಿ ನಮ್ಮ ಮನೆ ಕಡೆ ಕುಂಕುಮ ಅರಿಶಿನ ಶಾಸ್ತ್ರ ಎಲ್ಲ ಇರುತ್ತೆ. ಸೀರೆ ಬಳೆ ಎಲ್ಲ ಕೊಟ್ಟು ಈ ಥರದ್ದೆಲ್ಲ ತಿನಿಸುಗಳು, ತಿಂಡಿ ಪದಾರ್ಥಗಳೆಲ್ಲ ತೊಗೊಂಡೋಗಿ ಅಲ್ಲೆಲ್ಲ ಇಟ್ಟು ಕೂರಿಸಿ ಕುಂಕುಮ ಅರಿಶಿನ ಬಳೆ ಎಲ್ಲ ತೋರಿಸಿ ಸೀರೆ ಕೊಟ್ಟು ಕರ್ಕೊಂಡು ಬರೋದು ಮನೆಗೆ ಸಂಪ್ರದಾಯ. ಅದು ಎಲ್ಲರ ಮನೆಯಲ್ಲೂ ಇರುತ್ತೆ. ಸೊ ಕೆಲವ್ರ ಮನೇಲಿ ಇರಲ್ಲ. ಎಲ್ಲರ ಮನೇಲಿ ಇದ್ದಂಗೆ ನಮ್ಮ ಮನೇಲೂ ಕೂಡ ಅದೇ ಇದೆ. ಹಾಗಾಗಿ ನಾವು 5ನೇ ತಿಂಗಳಲ್ಲಿ ತವ್ರ ಮನೆಗೆ ಕರ್ಕೊಂಡು ಬರಬೇಕು. ಸೊ ಆ ಶಾಸ್ತ್ರಕ್ಕೆ ನಾವು ಇದನ್ನು ಮಾಡ್ತಾ ಇರೋದು. I hope ನಿಮಗೆ ಆನ್ಸರ್ ಸಿಕ್ತು ಅಂತ ಅನಿಸುತ್ತೆ. 5th month running ಇದೆ ಇವಾಗ. ಸೊ ತುಂಬ ಜನ ಕೇಳ್ತಾ ಇದ್ರಿ, ಹಾಗಾಗಿ ನಾನು ಇದಕ್ಕೆ ಉತ್ತರ ಕೊಟ್ಟೆ. ಇನ್ನು ನಾನು ಇಲ್ಲಿ ಚಕ್ಲಿ ಒತ್ತುತ್ತಾ ಇದ್ದರೆ ಅಮ್ಮ ಇಲ್ಲಿ ಚಕ್ಲಿದು ಡೀಪ್ ಫ್ರೈ ಎಲ್ಲ ಮಾಡ್ತಾಯಿದ್ರು. ತುಂಬಾ ಇತ್ತು ನಿಪ್ಪಟ್ಟು ಮತ್ತು ಚಕ್ಲಿ, ತುಂಬಾ ಹಿಟ್ಟಿತ್ತಲ್ಲ, ಎರಡೆರಡು ಮಾಡಬೇಕು, ಅಷ್ಟು ಈಸಿ ಅಲ್ಲ, ಟೈಮ್ ಸಿಕ್ಕಾಪಟ್ಟೆ ಹಿಡಿಯುತ್ತೆ. ಇನ್ನು ಒಂದು ಕಡೆ ಇಡ್ಲಿಗೆಲ್ಲ ಮಾಡಿಬಿಟ್ಟಿದ್ದೆ ಮೊದಲು, ಏನಕ್ಕಂದರೆ ಮಕ್ಕಳು ಬಂದು ಹೊಟ್ಟೆ ಹಸಿವು ಅಂತಾರೆ ಅಂದ್ಬಿಟ್ಟು ಗೊತ್ತು. ಹಾಗಾಗಿ ಮೊದಲು ಇಡ್ಲಿಗೆಲ್ಲ ಇಟ್ಟು ಚಟ್ನಿ ಕೂಡ ಪ್ರಿಪೇರ್ ಮಾಡಿಬಿಟ್ಟಿದ್ದೆ ಅಷ್ಟೊತ್ತಿಗೆ. ಇನ್ನು ಅಲ್ಲಿ ಕೂತ್ಕೊಂಡು ತಿಂತಿದ್ದಾರೆ. ಅವ್ರಿಗೊಂದು ಹೊಟ್ಟೆ ತುಂಬಿಸಿದ್ರೆ ನಮಗೆ ಒಂದು ಅರ್ಧ ಕೆಲಸ ಮುಗ್ದಂಗೆ ಅಂದ್ಬಿಟ್ಟು ಮೊದಲು ಅವ್ರು ಹೊಟ್ಟೆ ತುಂಬಿಸ್ಬಿಟ್ಟು ಇಲ್ಲಿ ಮಾಡ್ತಾಯಿದ್ವಿ, ರೆಡಿ ಮಾಡ್ಕೊಂಡಿದ್ವಿ. ಇನ್ನೊಂದು ಸ್ವಲ್ಪ ಫಿಶ್ ಫ್ರೈ ಮಾಡೋದಿದೆ, ತವಾ ಫ್ರೈ ಮಾಡೋದಿದೆ, ಅದು ಅಪ್ಪ ಫ್ರೆಶ್ ಅಪ್ ಆಗ್ತಿದ್ದಾರೆ, ಅವ್ರು ಬಂದಮೇಲೆ ಮಾಡೋಣ ಬಿಸಿ ಬಿಸಿಯಾಗಿ. ಏನಕ್ಕಂದರೆ ಅವರೇ ತಿನ್ನಿಸ್ತಾರೆ ಫಿಶ್ ಇಬ್ರಿಗೂ, ಮಕ್ಕಳಿಗೆ ತಿನ್ನೋಕ್ಕಾಗಲ್ಲ, ಫಿಶ್ ಮುಳ್ಳಿರುತ್ತಲ್ಲ ಹಾಗಾಗಿ. ಇನ್ನು ನಾನು ಅಮ್ಮ ಇಲ್ಲಿ ಮಾಡ್ತಾಯಿದ್ರೆ ಒಂದು ಕಡೆ ಇಲ್ಲಿ ಒತ್ಕೊಂಡು ನಾನಲ್ಲಿ ಫಿಶ್ ತವಾ ಫ್ರೈ ಕೂಡ ಮಾಡಬೇಕು.
ಗಾಳಿ ಕೂಡ ಬೀಸ್ತಾ ಇತ್ತು ಅಂತ ಅಪ್ಪ ಹೇಳ್ತಾಯಿದ್ರು. ಗಾಳಿ ಬೀಸುತ್ತೆ, ಹೆಂಗೆ ಮಾಡ್ತೀರಾ ಆಚೆ, ಡಿಸ್ಟರ್ಬ್ ಆಗಲ್ವಾ ಅಂತ ಹೇಳ್ತಾಯಿದ್ರು. ಬಟ್ ಅಷ್ಟು ಗಾಳಿ ಬೀಸಲಿಲ್ಲ, ಏನಕ್ಕಂದರೆ ಬಟ್ಟೆ ಎಲ್ಲ ಹಾರಾಕಿದ್ವಿ, ಸುತ್ತಲೂ ವೆಹಿಕಲ್ಸು ಕಾರು ಎಲ್ಲನೂ ಇತ್ತು, ಅದು ಶೆಡ್ ಅಲ್ವಾ, ಹಂಗಾಗಿ ಅಷ್ಟೊಂದು ಗಾಳಿ ಬೀಸಲಿಲ್ಲ. I hope ಬೇಗ ಬೇಗನೆ ಆಗೋಯ್ತು. ಆ್ಯಂಡ್ ಇಷ್ಟೂ ನಾವು ಒಳಗಡೆ ಮನೆ ಒಳಗಡೆ ಮಾಡಿದರೆ ತುಂಬಾ ಲೇಟ್ ಆಗ್ತಾಯಿತ್ತು. ಆ ಚಿಕ್ಕ ಸ್ಟೌವು, ಇದು ದೊಡ್ಡ ಸ್ಟವ್ ಅಲ್ವಾ, ಹಾಗಾಗಿ ಈ ಸ್ಟೌವಲ್ಲಿ ನಾವು ತುಂಬ ಅಡುಗೆಗಳು ಮಾಡಿದ್ದೀವಿ ಸಿಕ್ಕಾಪಟ್ಟೆ. ಸುಮ್ಮನೆ ನಾವು ಕೋವಿಡ್ ಟೈಮಲ್ಲಿ ನೈಬರ್ಸ್, ನಮ್ಮ ಫ್ರೆಂಡ್ಸ್ ನೈಬರ್ಸನ್ನೆಲ್ಲ ಕರೆದು ಕೋವಿಡ್ ಟೈಮಲ್ಲಿ ಇಸ್ಪಿಟ್ ಥರ ಎಲ್ಲ ಆಡಿಕೊಂಡು ಯಪ್ಪ ಸಖತ್ತು ಇದರಲ್ಲೇ ಎಷ್ಟು ಅಡುಗೆಗಳು ಮಾಡಿದ್ದೀವಿ ಅಂದರೆ ಲೆಕ್ಕನೇ ಇಲ್ಲ. ಅದು ಈ ಜಾಗದಲ್ಲೇ ತುಂಬ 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 ಅಡುಗೆಗಳು ಮಾಡಿಕೊಂಡು ಎಲ್ಲರೂ ಒಂದು 20, 15ರಿಂದ ಒಂದು 20 ಜನ ಸೇರೋರು. ಅಷ್ಟು ಜನ ಸೇರಿಕೊಂಡು ಎವ್ರಿ ವೀಕ್ ಒಂದು 2 ಟೈಮ್ಸ್ ಆದರೂ ಮಾಡ್ತಾಯಿದ್ವಿ ಕೊರೋನಾ ಟೈಮಲ್ಲಿ. ಅಷ್ಟು ಈ ಒಂಥರ ಪಳಗಿರೋ ಜಾಗ ಇದು, ಅಷ್ಟು ಅಡುಗೆಗಳು ಮಾಡಿಬಿಟ್ಟಿದ್ವಿ. ನಾವು ಪ್ರೀವಿಯಸ್ ವೀಡಿಯೋಸ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇನ್ನು ಒಂದು ಕಡೆ ಇಲ್ಲಿ ಫಿಶ್ ಫ್ರೈ ಕೂಡ ಮಾಡಿ ಕೊಡ್ತಾಯಿದ್ದೆ, ಅಲ್ಲಿ ಅದನ್ನು ಕೂಡ ಬಿಸಿ ಬಿಸಿ ತಿಂದ್ರೇ ಅಲ್ವಾ ಅದು ಚೆನ್ನಾಗಿರೋದು, ಹಾಗಾಗಿ ಅದನ್ನು ಕೂಡ ತಿಂತಾಯಿದ್ರು. ಇನ್ನೊಂದು ಸ್ವಲ್ಪ ಹೊತ್ತು ಓಡಾಡೋದು, ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು, ಆ ಥರದ್ದೆಲ್ಲ ಮಾಡಿಕೊಂಡು ಮಾಡ್ತಾಯಿದ್ವಿ. ಅಲ್ಲೇ ಊಟ ಕೂಡ ಮುಗಿಸಿದ್ವಿ ಆಚೆನೆ. ಆ ಊಟ ಮುಗಿಸಿ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇನ್ನು ಆಗ್ತಿದೆ ಚಕ್ಲಿ, ಬಿಸಿ ಬಿಸಿ ಚಕ್ಲಿ, ಬಿಸಿ ಬಿಸಿ ನಿಪ್ಪಟ್ಟು. ಚಕ್ಲಿ ಬಿಸಿ ಬಿಸಿ ಇದ್ದರೆ ಕರುಮ್ ಕರುಮ್ ಅನ್ನೋದೆಲ್ಲ ಸಖತ್ತಾಗಿರುತ್ತೆ. ಇದರಲ್ಲಿ ಅಮ್ಮ ತುಂಬ ಫೇಮಸ್ಸು, ತುಂಬ ಚೆನ್ನಾಗಿ ಮಾಡ್ತಾರೆ ನಿಪ್ಪಟ್ಟು, ಚಕ್ಲಿ, ಈ ಪ್ಲೇನ್ ಮಿಕ್ಸ್ಚರು, ಕರ್ಜಿಕಾಯಿ, ಒಬ್ಬಟ್ಟು, ಈ ಥರ ಕೆಲವೊಂದು ಐಟಮ್ಸ್ ದೊಡ್ಡ ದೊಡ್ಡ ಐಟಮ್ಸ್ ಇರುತ್ತಲ್ಲ, ಅದೆಲ್ಲ ಚೆನ್ನಾಗಿ ಮಾಡ್ತಾರೆ. ಸೊ ಹಂಗಾಗಿ ಅದು ಅಮ್ಮನಿಗೆ ಬಿಟ್ಬಿಡ್ತೀವಿ, ನೀನೇ ಮಾಡು ಅಂತ. ನಮ್ದು ಏನೇ ಇದ್ದರೂ ಒತ್ತೋದು, ಡೀಪ್ ಫ್ರೈ ಮಾಡೋದು, ಈ ಥರದ್ದಷ್ಟೇ. ಇನ್ನೇನೇ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕಬೇಕು, ಎಲ್ಲ ಏನೇನು ಕಲಿಸ್ಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ, ಅವ್ರು ಚೆನ್ನಾಗಿ ಮಾಡಿಕೊಡ್ತಾರೆ. ಇದೊಂಥರ ಚಕ್ಲಿ ನಾವು ಮುಂದೆ ಎಲ್ಲರಿಗೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಎಲ್ಲರೂ ಕೂಡ ಬೇಕು ಬೇಕು ಅಂತ ಕೇಳಿ ಮಾಡಿಸ್ಕೊಂಡು ತಿಂದಿರೋರು ಇದ್ದಾರೆ. ನಾವು ತುಂಬ ಬಾಕ್ಸ್ ಗಟ್ಟಲೆ ಕೊಟ್ಟಿರೋದು ಕೂಡ ಇದೆ ಎಲ್ಲರಿಗೂ. ಆ್ಯಂಡ್ ಇದು ಮಾಡೋಷ್ಟೊತ್ತಿಗೆ ಒಂಥರ ಸೊಂಟ ಕಾಲು ಎಲ್ಲ ಹಿಡ್ಕೊಂಡೇ ಹೋಯಿತು. ಆಲ್ಮೋಸ್ಟ್ 4 ಅವರ್ಸ್ ಆಗೋಯ್ತು ಗೊತ್ತಾ, ನಾವು ಸ್ಟಾರ್ಟ್ ಮಾಡಿದಾಗಿಂದ 4 ಅವರ್ಸ್ ಆಗೇ ಹೋಯಿತು ಅಷ್ಟೊತ್ತು. ಇದ್ರ ಜೊತೆಗೆ ಸ್ವಲ್ಪ ಫಿಶ್ ತವಾ ಫ್ರೈ ಮಾಡೋದು, ಅಂದರೆ ನಾವು ಊಟ ಮಾಡಿದ್ದು ಒಂದು 10 ನಿಮಿಷಕ್ಕೆ ಊಟ ಮಾಡಿಬಿಟ್ವಿ. ಬೇಗ ಊಟ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಪಟ ಪಟ ಅಂತ ಊಟ ಮಾಡಿಬಿಟ್ಟು ಮಾಡಿದ್ವಿ. ಸೊ ಇನ್ನೂ ಸೀರೆದು ನಾನು ಬ್ಲೌಸ್ ಎಲ್ಲ ನಾನು ತೋರಿಸ್ತೀನಿ, ತಂಗಿದು ಸೀರೆ ಯಾವುದು ಅಂತಲೂ ತೋರಿಸ್ತೀನಿ. ಅವೆಲ್ಲ ನಾನು ಇನ್ನೂ ಪೆಂಡಿಂಗಲ್ಲಿ ಇಟ್ಟಿದ್ದೀನಿ. ಏನಕ್ಕಂದರೆ ಒಟ್ಟಿಗೆ ಬ್ಲೌಸ್ ಸ್ಟಿಚ್ ಆದಮೇಲೆ ನಾನು ತೋರಿಸಿದ್ರೆ, ಎರಡೂ ತೋರಿಸಿದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ. ಈಗ ಸೀರೆನೇ ಒಂದು ವೀಡಿಯೋದಲ್ಲಿ, ಬ್ಲೌಸೇ ಸ್ಟಿಚ್ ಮಾಡಿಸೋ ಒಂದು ವೀಡಿಯೋದಲ್ಲಿ ತೋರಿಸಿದ್ರೆ ಚೆನ್ನಾಗಿರಲ್ಲ. ಇನ್ನು ಅದ್ರ ಜೊತೆಗೆ ಲಶಿಕಂಗೆ ರೇಷ್ಮೆದು ಒಂದು ಕ್ಲಾತ್ ಕೂಡ ತೊಗೊಂಡಿದ್ವಿ, ಅವಳಿಗೆ ಲಂಗ ಬ್ಲೌಸ್ ಹೊಲ್ಸೋಣ ಅಂದ್ಬಿಟ್ಟು. ಅದೇನಕ್ಕೆ ಅಂದರೆ ನಾವಿಲ್ಲಿ ಸೀಮಂತ ಮಾಡ್ತೀವಲ್ಲ, ನೆಕ್ಸ್ಟ್ ನಾವಿಲ್ಲಿ 7ನೇ ತಿಂಗಳಲ್ಲಿ ಸೀಮಂತ ಮಾಡ್ತೀವಿ. ಆವಾಗ ಬೇಕು ಅಂದ್ಬಿಟ್ಟು ಒಟ್ಟಿಗೆ ಹೋಗಿದ್ವಲ್ಲ, ಹಂಗೆ ತೊಗೊಂಡ್ಬಿಟ್ವಿ, ಚೆನ್ನಾಗಿತ್ತು. ಮತ್ತೆ ಇನ್ನೇನು ಶಾಪಿಂಗ್ ಮಾಡೋದು ಬೇಡ, ಈಗಲೇ ತೊಗೊಂಡು ಹೊಲಿಯೋಕ್ಕೆ ಟೈಮ್ ಬೇಕು, ಹಂಗಾಗಿ ಈಗಲೇ ತೊಗೊಂಡ್ಬಿಟ್ವಿ. ಇನ್ನು ನಾವಿಲ್ಲಿ ತುಮಕೂರಲ್ಲಿ ಸೀಮಂತ ಮಾಡೋ ಟೈಮ್ಗೆ ನಾನು ನಿಮ್ಗೆ ಯಾರ್ಯಾರಿಗೆ ಅವೈಲಬಲ್ ಇರುತ್ತೆ, ಸೊ ಎಲ್ಲರನ್ನೂ ನಾನು ಇನ್ವೈಟ್ ಮಾಡ್ತೀನಿ. ಇನ್ನೂ ಎಲ್ಲಿ ಪ್ಲೇಸ್ ಅಂತ ಏನೂ ಫಿಕ್ಸ್ ಆಗಿಲ್ಲ. ಸೊ ಹಂಗಾಗಿ ಎಲ್ಲ ಪ್ಲೇಸೆಲ್ಲ ಫಿಕ್ಸ್ ಆದಮೇಲೆ ನಾನು ಪ್ರತಿಯೊಬ್ಬರನ್ನೂ ಕರಿತೀನಿ. ಸೊ ಮುಜುಗರ ಪಡ್ಕೊಳ್ಬೇಡಿ, ಯಪ್ಪ ಹೆಂಗೆ ಹೋಗೋದು ಹೆಂಗೆ ಹೋಗೋದು ಅಂತ ನಾನು ಇರ್ತೀನಲ್ಲ. ಸೊ ನಾನು ನಿಮ್ಮನ್ನು ಮೀಟ್ ಮಾಡ್ದಂಗೂ ಇರುತ್ತೆ, ನೀವು ನನ್ನ ನೋಡ್ದಂಗೂ ಇರುತ್ತೆ, ನನಗೂ ಖುಷಿ ಆಗುತ್ತೆ. ಸೊ ಹಾಗಾಗಿ ಹತ್ತಿರ ಇರೋರು ಖಂಡಿತವಾಗ್ಲೂ ಬನ್ನಿ, ದೂರ ಇರೋರು ಬನ್ನಿ. ನಾನು ದೂರದಿಂದ ಬನ್ನಿ ಅಂತಲೇ ನಾನು ಹೇಳ್ತಾ ಇಲ್ಲ. ಯಾರಿಗೆ ಇಷ್ಟು ಕೆಲವ್ರಿಗೆ ಇರುತ್ತೆ ಮೀಟ್ ಮಾಡಬೇಕು, ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ತುಂಬ ಜನ ನನಗೆ ಬರ್ತಾನೆ ಇರುತ್ತೆ. ಸೊ ಹಂಗಾಗಿ ಅದೊಂದು ಆಪರ್ಚುನಿಟಿ. ನಾನು ಹೇಳ್ತೀನಿ ಅವಾಗ ಡೇಟು ಪ್ಲೇಸು ಎಲ್ಲನೂ ಹೇಳ್ತೀನಿ. ನೆಕ್ಸ್ಟ್ ಇನ್ನೂ ಟೈಮ್ ಇದೆ ತುಂಬಾ, ಆವಾಗ ಖಂಡಿತವಾಗ್ಲೂ ಮೀಟ್ ಮಾಡೋಣ. ನೀವು ಬಂದರೆ ಖಂಡಿತವಾಗ್ಲೂ ಮೀಟ್ ಮಾಡ್ಬೋದು. ಫಂಕ್ಷನ್ಗೆ ಆರಾಮಾಗೆ ಬನ್ನಿ, ನಿಮ್ಮನೆ ಮೆಂಬರ್ ಅಂತಲೇ ಅಂದ್ಕೊಂಡೇ ಬನ್ನಿ, ಓಕೆನಾ? ಆ ಥರದ ಮುಜುಗರದೆಲ್ಲ ಏನು ಪಟ್ಕೋಬೇಡಿ. ಸೊ ಹೇಳಿದ್ನ ಅಂದರೆ ನಾವು ತುಮಕೂರಲ್ಲಿ ಮಾಡ್ತೀವಲ್ಲ ಆವಾಗ ಹೇಳಿದ್ದು. ನೋಡಿ ಆಚೆಗಡೆ ಕೂತ್ಕೊಂಡು ನೋಡಿ ಟೈಮ್ ಎಷ್ಟಾಗಿದೆ ಗೊತ್ತಾ, 11:30 ಆಗಿದೆ. ಆಲ್ಮೋಸ್ಟ್ ನಾವು ಸ್ಟಾರ್ಟ್ ಮಾಡಿದ್ದು 7:30, 8:30, 9:30, 10:30, 11:30, 4 ಅವರ್ಸ್ ಆಗೇ ಹೋಯಿತು. ಅಷ್ಟೊಂದು ಚಳಿ ಏನಿರಲಿಲ್ಲ ನಮ್ಮ ಪುಣ್ಯಕ್ಕೆ ಆಚೆಗಡೆ, ಮಳೆ ಎಲ್ಲ ಬರಲಿಲ್ವಲ್ಲ ಹಾಗಾಗಿ. ನೋಡಿ ಈ ಬಾಕ್ಸಿಗೆ ಒಂದು ಬಾಕ್ಸಿಗೆ ನಿಪ್ಪಟ್ಟು, ಒಂದು ಬಾಕ್ಸಿಗೆ ಚಕ್ಲಿ ಹಾಕಿ ಇಟ್ಕೊಂಡಿದ್ದೀವಿ, ರೆಡಿ ಮಾಡಿ ಇಟ್ಕೊಂಡಿದ್ದೀವಿ, ಚೆನ್ನಾಗಿರೋದೆಲ್ಲ ಇಟ್ಕೊಂಡಿದ್ದೀವಿ. ಅಂದರೆ ಆಲ್ಮೋಸ್ಟ್ ಎಲ್ಲನೂ ಚೆನ್ನಾಗೇ ಬಂದಿದೆ. ಈ ರೌಂಡ್ ರೌಂಡಾಗಿ ತಟ್ಟೆಗೆಲ್ಲ ಇಡಬೇಕಲ್ಲ, ಸೊ ಹಾಗಾಗಿ ಅಂಥವಕ್ಕೆಲ್ಲ ಚೆನ್ನಾಗಿ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀವಿ. ನಾವು ಲಡ್ಡು ಒಂದು ಪ್ರಿಪೇರ್ ಆಗಬೇಕು, ಇನ್ನು ಅಕ್ಕಂದ್ರು ಅಲ್ಲಿಂದ 3 ಐಟಮ್ ಮಾಡ್ಕೊಂಬರ್ತಾರೆ. ಇದಿಷ್ಟು ಇವತ್ತಿನ ವ್ಲಾಗು. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅನಿಸುತ್ತೆ. ಇಷ್ಟ ಆಗಿದ್ರೆ please like, share, comment and subscribe. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ.
Bye bye, take care, lots of love.